ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ, ನಮ್ಮ ಮನೇಲಿ ವಾರ ಇದೆ, ನಾವು ಶನಿವಾರ ಮಾಡ್ತೀವಿ. ಅದಕ್ಕೆ ಇವತ್ತು ಬೆಳಗ್ಗೆನೆ ತಲೆ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಮುಗ್ದಿದೆ. ಇವಾಗ ಮಕ್ಕಳು ಕೂಡ ಎದ್ದಿದ್ರು, ಅವರು ಕೂಡ ನಾಷ್ಟ ದೋಸೆ ಮಾಡಿದೆ. ದೋಸೆ ಎಲ್ಲ ತಿಂದ್ಬಿಟ್ಟು ಇವಾಗ TV ನೋಡ್ತಾ ಕೂತಿದ್ದಾರೆ. ಇನ್ನು ಅವರಿಗೆ ಸ್ನಾನ ಆಗಿಲ್ಲ, ಸ್ನಾನ ಎಲ್ಲ ಮಾಡಿಸ್ಬೇಕು. ಅಡುಗೆ ಮಾಡ್ತಾ ಇದ್ದೀನಿ, ರೈಸ್ ಆಗಿದೆ, ಸಾಂಬಾರ್ಗೆ ಇಟ್ಟಿದ್ದೀನಿ, ಸಾಂಬಾರು ಕುದೀತಾ ಇದೆ. ಕೋಲ್ಡ್ ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಆಗಿದೆ. ಕೆಮ್ಮಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇದೆ. ಅದಕ್ಕೆ ಇವತ್ತು ಟ್ಯಾಬ್ಲೆಟ್ಸ್ ಎಲ್ಲ ಮತ್ತೆ ತರೋದಕ್ಕೆ ಹೇಳಿದ್ದೀನಿ. ನೋಡಬೇಕು, ಟ್ಯಾಬ್ಲೆಟ್ಸ್ ಎಲ್ಲ ಕಡಿಮೆ ಆಗುತ್ತಾ ಇಲ್ಲ ಹಾಸ್ಪಿಟಲ್ಗೆ ಹೋಗಬೇಕು ಅಥವಾ ಏನು ಅಂತ ನೋಡಬೇಕು. ನನಗೆ ಸಿರಪ್ ಕುಡಿದ್ರೆ ಅಷ್ಟೊಂದು ಬೇಗ ವಾಸಿ ಆಗಲ್ಲ, ಅದೇನಕ್ಕೂ ಗೊತ್ತಿಲ್ಲ. ಅದಕ್ಕೆ ಟ್ಯಾಬ್ಲೆಟ್ನೇ ತರೋಕೆ ಹೇಳಿದ್ದೀನಿ, ನೋಡಬೇಕು. ಇನ್ನು ಮೊನ್ನೆ ತಂದಿರೋ ದಿನಸಿಗಳೆಲ್ಲ ಹಾಗೆ ಇತ್ತು, ನಾನು ಬಾಕ್ಸ್ಗೆಲ್ಲ ಹಾಕಿಲ್ಲ, ಅಂದರೆ ಪೂರ್ತಿಯಾಗಿ ಖಾಲಿ ಆಗಿರಲಿಲ್ಲಲ್ಲ, ಅದಕ್ಕೆ ಆಮೇಲೆ ನಿಧಾನಕ್ಕೆ ಹಾಕ್ಕೊಂಡ್ರಾಯ್ತು ಅಂತೇಳಿ ಹಾಕಿರಲಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಇರೋದೆಲ್ಲ ಅದನ್ನು ಫಿಲ್ ಮಾಡಿಬಿಡ್ತೀನಿ.
ನಾನಿಲ್ಲಿ ದಿನಸಿನ ಎಲ್ಲನೂ ಒಂದೇ ಡಬ್ಬದಲ್ಲಿ ಹಾಕಿ ಇಡೋದಿಲ್ಲ, ಸೊ ಸ್ವಲ್ಪ ಬೇಕಾದಷ್ಟು ಹಾಕಿ ಯೂಸ್ ಮಾಡ್ಕೊಳ್ತೀನಿ. ಚಿಕ್ಕ ಚಿಕ್ಕ ಕಂಟೈನರಲ್ಲಿ ಹಾಕ್ಕೊಳ್ತೀನಿ, ಯಾಕಂದರೆ ನಮ್ಮ ಮನೆಯಲ್ಲಿ ಇರೋರು 4 ಜನ, ಅದರಲ್ಲಿ ಮಗಳು ಹಾಲು ಜಾಸ್ತಿ ಕುಡಿತಾಳೆ. ಬೇಕು ಅಂದರೆ ಮತ್ತೆ ಹಾಕ್ಕೊಳ್ಳೋದಕ್ಕಾಯ್ತು ಅಂತೇಳಿ ಚಿಕ್ಕ ಚಿಕ್ಕ ಕಂಟೈನರಲ್ಲಿ ಹಾಕಿಟ್ಕೊಳ್ತೀನಿ. ಆಗಿರೋದಷ್ಟೇ ಹಾಕಿಟ್ಕೊತೀನಿ, ಇಲ್ಲಾಂದರೆ ಮೊದಲು ತಂದಿರೋದಕ್ಕೆ ಇವಾಗ ತಂದಿರೋದನ್ನು ಮಿಕ್ಸ್ ಮಾಡಿಬಿಟ್ರೆ ಮೊದಲಿರೋದು ಹಾಳಾದರೆ ಇದು ಕೂಡ ಹಾಳಾಗೋಗುತ್ತಲ್ಲ. ಅದಕ್ಕೆ
ನನ್ನ ಮಕ್ಕಳಿಗೆ ಗೊತ್ತಾಗಿಲ್ಲ, ಅಲ್ಲೇ ಆಟ ಆಡ್ತಾ ಇದ್ದಾರೆ. ಹಾಲಲ್ಲೇ TV ಹಾಕ್ಕೊಟ್ಟಿದ್ದೀನಿ. ಗೊತ್ತಾದರೆ ಮತ್ತೆ ಬರ್ತಾಳೆ, ಬಂದು ಆಡೋದಕ್ಕೆ ಕೊಡು ಅಂತ ಹೇಳ್ತಾಳೆ. ಕೊಟ್ಟರೆ ನಮ್ಗೆ ಲಾಸ್ ಆಗುತ್ತೆ, ಕೊಡಲಿಲ್ಲ ಅಂದರೆ ಅಳ್ತಾಳೆ. ಎಷ್ಟು ಕಷ್ಟ ಅಲ್ಲ ಚಿಕ್ಕ ಮಕ್ಕಳನ್ನ ಸಂಭಾಳಿಸೋದು. ನನಗಂತೂ ಇವಾಗ ಹುಷಾರಿಲ್ಲದೆ ಇರುವಾಗಲಂತೂ ಯಾರಾದರೂ ಮನೇಲಿ ಇರಬೇಕಿತ್ತು ಕೆಲಸ ಮಾಡೋದಕ್ಕೆ ಅನಿಸ್ಬಿಡ್ತು. ಮನೆ ಕೆಲಸನೂ ಮಾಡ್ಕೋಬೇಕು, ಮಕ್ಕಳನ್ನೂ ನೋಡ್ಕೋಬೇಕು. ಅದ್ರ ಜೊತೆಗೆ ಇವಾಗ ಶ್ರೇಯಿಗೆ ಟೆಸ್ಟ್ ಕೂಡ ಇದೆ, ಅದನ್ನು ಕೂಡ ಪ್ರಿಪೇರ್ ಮಾಡಬೇಕು ಅವನಿಗೂ ಕೂಡ. ಮತ್ತು ಹುಷಾರಿಲ್ಲದೆ ಇರುವಾಗ ಮನೇಲಿ ಯಾರಾದರೂ ಅಡುಗೆ ಮಾಡಿ ಬಡಿಸಿದ್ರೆ ಚೆನ್ನಾಗಿ ಊಟ ಮಾಡೋಣ ಅನಿಸುತ್ತೆ. ನಮ್ಗೆ ಅಡುಗೆ ಮಾಡ್ಕೊಳ್ಳೋಕ್ಕಾಗಲ್ಲ, ನಾವು ಅಡುಗೆ ಮಾಡಿದ್ದನ್ನು ನಾವು ತಿನ್ನೋದಕ್ಕೂ ಏನೋ ಒಂಥರ ಸೇರಲ್ಲ, ತುಂಬ ಕಷ್ಟ ಆಗುತ್ತೆ. ಅದು ನಮ್ಮ ಮನೇಲಂತೂ ಇವಾಗ ಎಲ್ರಿಗೂ ಹುಷಾರಿಲ್ಲ, ಎಲ್ಲರಿಗೂ ಕೆಮ್ಮು ಜ್ವರ, ಕೆಮ್ಮು ಜ್ವರ, ಕೋಲ್ಡು ಇದೇ ಥರ ಆಗಿದೆ. ಡೈಲಿ ಒಬ್ಬೊಬ್ಬರಿಗೆ ಮೆಡಿಸಿನ್ ತರ್ತಾ ಇದ್ದಾರೆ. ಇನ್ನು ನಿನ್ನೆ ತಂದಿರೋ ತರಕಾರಿಗಳೆಲ್ಲ ಹಾಗೇ ಇತ್ತು, ನಾನು ಏನು ತಂದಿದ್ದಾರೆ ಏನು ಅಂತಲೂ ನೋಡಿಲ್ಲ. ಬೀನ್ಸು ಕ್ಯಾರೆಟು ಖಾಲಿಯಾಗಿತ್ತು, ಅದಕ್ಕೆ ಬೀನ್ಸು ಕ್ಯಾರೆಟು ತಗೊಬರ್ರಿ ಅಂತ ಹೇಳಿದ್ದೆ, ತಂದಿಟ್ಟಿದ್ದಾರೆ. ನಾನು ಅದು ನೋಡೂ ಇಲ್ಲ ಎಷ್ಟಿದೆ ಏನು ಅಂತೇಳಿ. ಅದೇ ಇವಾಗೆಲ್ಲ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಕ್ಯಾರೆಟು ಬೀನ್ಸು ಜಾಸ್ತಿ ತಿನ್ನೋದು, ಏನಾದರೂ ಅಡುಗೆ ಮಾಡಿದವಾಗೆಲ್ಲ ಜಾಸ್ತಿ ಬೀನ್ಸು ಕ್ಯಾರೆಟ್ನ ಯೂಸ್ ಮಾಡ್ತಾಯಿರ್ತೀನಿ. ಅದಕ್ಕೆ ಅದನ್ನೆಲ್ಲ ನೀಟಾಗಿ ಎತ್ತಿಟ್ಕೊಂಡ್ಬಿಡೋಣ, ಹೇಗಿದ್ರು ಅಲ್ಲಿ TV ನೋಡ್ತಾ ಆಟ ಆಡ್ತಾ ಇದ್ದಾರಲ್ವ ಅಂತೇಳಿ ಮಾಡ್ತಾಯಿದ್ದೀನಿ. ಫ್ರಿಜ್ ಕೂಡ ಕ್ಲೀನ್ ಮಾಡ್ಕೋಬೇಕಿತ್ತು. ಇವಾಗ ಕೋಲ್ಡೆಲ್ಲ ವಾಸಿ ಆದಮೇಲೆ ಇನ್ನೊಂದು 2-3 ದಿನ ಬಿಟ್ಟು ಫ್ರಿಜ್ ಕ್ಲೀನ್ ಮಾಡಿದ್ರೆ ಆಯಿತು, ಇವಾಗ ಹಾಗೆ ಬಾಕ್ಸ್ಗೆ ಹಾಕಿಡೋಣ ಅಂತೇಳಿ ಹಾಕಿಟ್ಕೊಳ್ತಾ ಇದ್ದೀನಿ.
ಇವಾಗ ಸಂಜೆ 7 ಗಂಟೆ ಆಯಿತು. ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು DMart shopping ಮಾಡಿದ್ದೆ ಅಲ್ಲ ನಿನ್ನೆ. ನಾನೇನು ತಂದಮೇಲೆ ಓಪನ್ ಮಾಡಿರಲಿಲ್ಲ, ಯಾಕಂದರೆ ಓಪನ್ ಮಾಡುವಷ್ಟು ಏನು ಹೇಳಿ ಎನರ್ಜಿ ಕೂಡ ಇರಲಿಲ್ಲ. ಯಾಕಂದರೆ ಆಲ್ರೆಡಿ ಕೋಲ್ಡ್ ಆಗಿತ್ತು. ಅಲ್ಲಿಂದ ಹೋಗಿ ಬಂದ ತಕ್ಷಣ ಒಳ್ಳೆ ತಲೆನೋವು ಹಿಡ್ಕೊಂಡ್ಬಿಡ್ತು, ಮಲಗೋವರೆಗೂ ಸಾಕೋಬೇಕು ಆಗೋಯ್ತು, ಅಷ್ಟು ತಲೆನೋವು ಬಂದ್ಬಿಟ್ಟಿತ್ತು. ಅದಕ್ಕೆ ಏನೂ ಓಪನ್ ಮಾಡೋಕ್ಕಾಗಿಲ್ಲ. ಇವತ್ತು ಕೂಡ ಓಪನ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಶ್ರೇಯು ಮನೆಗಿದ್ದ ಅಲ್ವಾ. ಏನಾಯ್ತು ಏನಾಯ್ತು? ಬಿದ್ದೆ? ಇಲ್ಲ, ಹೋದ್ ಎಲ್ಲಿಗೆ ಹೋಗ್ರಿ? ಅಲ್ಲ, ಹ್ಞೂ ಸರಿ ಹೋಯ್ತು. ಗಾಡಿ ಮೇಲೆ ಕೂತ್ಕೋತೀಯಾ? ಹ್ಞೂ ಸರಿ ನಡಿ. ನನ್ನ ಮಗಳು ಆಟ ಆಡೋದಕ್ಕೆ ಹೋದ್ಲು, ಅಲ್ಲೇನೋ ಬಿದ್ಲು, ಅದಕ್ಕೆ ಹೋದೆ. ದೊಡ್ಡ ಶಾಪಿಂಗ್ ಏನೂ ಮಾಡಿಲ್ಲ, ಹೀಗೆ ಚಿಕ್ಕ ಪುಟ್ಟದೆಲ್ಲ ಇರುತ್ತಲ್ಲ, ಏನಾದರೂ ಮನೆಗಳಿಗೆ ಏನಾದರೂ ಮಕ್ಕಳಿಗೆ ಏನಾದರೂ ಬೇಕಾಗಿರೋದು ಆ ಥರ. ಇದು ಒಂದು ಕ್ಯಾಪು ನನ್ನ ಮಗಳಿಗೆ, ಚೆನ್ನಾಗಿದೆ, ದಪ್ಪಗಿದೆ ಅನ್ನಿಸ್ತು. ಆಲ್ರೆಡಿ ಈ ಥರದ್ದೊಂದು ಇತ್ತು ಅವಳ ಹತ್ರ, ಅದು ಹಳೇದಾಯಿತು ಅಂತೇಳಿ ಇವಾಗ. ಹಾಂ, ನಿಂದೆ ತಪ್ಪಿನಾ? ಹಾಕಣಪ್ಪ ಮಗನೇ. ವಾವ್, ಸೂಪರ್ ಹಾಕೊಂಡು ಹೋದ್ಲು. ಅವ್ರ ಅಣ್ಣ ಮಲಗಿದ್ದಾನೆ ಇನ್ನು. ಅವನಿಗೆ ಸಿರಪ್ ಹಾಕಿ ಮಲಗಿಸಿದ್ದೆ. ಸ್ವಲ್ಪ ಮಲಗೋದ್ರೊಳಗೆ 4:30 5 ಗಂಟೆ ಆಗಿತ್ತು. ಸಿರಪ್ ಕುಡ್ದು ಮಲಗಿದ್ದಾನೆ, ಇನ್ನೂ ಎದ್ದಿಲ್ಲ, ನಿದ್ರೆಯಲ್ಲಿದ್ದಾನೆ. ಅವನಿಗೆ ತೋರ್ಸೋಕೆ ಹೋಗಿದ್ದಾಳೆ ಕ್ಯಾಪ್ ಹಾಕಿ. ಆಮೇಲೆ ಅವಳಿಗೆ ಒಂದೆರಡು ಮೂರು ಜೊತೆ ಡೈಲಿ ಯೂಸ್ಗೆ ಪ್ಯಾಂಟು, ಶರ್ಟ್ಸ್ಗಳು. ಇದು ನನ್ನ ಮಗಂದು ಟಿ ಶರ್ಟು ಚೆನ್ನಾಗಿದೆ, ಕ್ಲಾತ್ ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೆ ತಗೊಂಡ್ವಿ. ಇದು ಕೊಡು ಮಗಳೇ. ಆಮೇಲೆ ಬ್ರಷ್ಷು ಇದೆ, ಈ ಥರ ಬ್ರಷ್ಷು ಕಸ ತೆಗೆಯೋದಕ್ಕೆ, ಬಟ್ಟೆ ತೊಳೆಯೋಕ್ಕೆ. ಇನ್ನು ಹ್ಯಾಂಡ್ ಕರ್ಚಿಪ್ಪು. ಹ್ಯಾಂಡ್ ಕರ್ಚಿಪ್ ಅಂತೂ ಮಕ್ಕಳಿರೋ ಮನೆಗೆ ಎಷ್ಟಿದ್ರೂ ಸಾಕಾಗಲ್ಲ. ಎಷ್ಟು ಹೋದವಾಗೆಲ್ಲ ನಾವು ಹ್ಯಾಂಡ್ ಕರ್ಚಿಪ್ ತಗೊಬರ್ತೀವಿ DMartಗೆ ಹೋದಾಗೆಲ್ಲ. ಆಮೇಲೆ ನೆಕ್ಸ್ಟ್ DMartಗೆ ಹೋಗೋದ್ರೊಳಗೆ ಹ್ಯಾಂಡ್ ಕರ್ಚಿಪ್ಪೇ ಇರಲ್ಲ, ಏನಾಗುತ್ತೇನೋ. ಆಮೇಲೆ ಅವಳಿಗೆ ಈ ಥರದ್ದೊಂದು ಸ್ವೆಟರ್ ಥರ ತೊಗೊಂಡ್ವಿ, ಡೈಲಿ ಯೂಸ್ಗೆ ಅಂತೇಳಿ, ಮನೇಲಿ ಹಾಕೋದಕ್ಕೆ ಹೇಳಿ. ಈಗ ಸ್ವೆಟ್ರ್ ಒಳಗೆ ಹಾಕಿದ್ರೆ ಈಗ ಜಿಪ್ ಇರೋದಿದೆ, ಅದು ಓಪನ್ ಮಾಡಿ ಓಪನ್ ಮಾಡಿ ಬಿಚ್ಚಾಕ್ಬಿಡ್ತಾಳೆ. ಅದಕ್ಕೆ ಈ ಥರ ಇದ್ದರೆ ಟಿ ಶರ್ಟ್ ಥರ ಯೂಸ್ ಆಗುತ್ತಲ್ಲ, ತೆಗಿಯೋಕ್ಕಾಗಲ್ಲ ಅಂತೇಳಿ ಈ ಥರ ಒಂದು ತಗೊಂಡೆ. ಬರುತ್ತೋ ಇಲ್ಲೋ ಅಂತ ಡೌಟು, ಬರುತ್ತೆ ತಗೋ ಅಂತ ಹೇಳಿದ್ರು, ಬರುತ್ತೆ, ಎಕ್ಸ್ಪೆಂಡ್ ಆಗುತ್ತೆ, ಬರುತ್ತೆ. ಆಮೇಲೆ ಡೈಲಿ ಯೂಸ್ಗೆ ಇವೆಲ್ಲ. ಕ್ಲಿಪ್ ಇರಲಿಲ್ಲ, ಕ್ಲಿಪ್ ತಗೊಂಡೆ, ಬಟ್ಟೆ ಒಣಗಿಸೋದಕ್ಕೆ ಹಾಳಾಗೋಗಿತ್ತು. ಆಮೇಲೆ ಇದೇ ಅವಳದೇ ಐಟಮ್ ಜಾಸ್ತಿ, ಮತ್ತಿನ್ನೇನು ಜಾಸ್ತಿ ಏನು ತಗೊಂಡಿಲ್ಲ.
ಡೋರ್ ಮ್ಯಾಟ್ ಒಂದು, ಡೋರ್ ಮ್ಯಾಟು ಹಾಳಾಗಿತ್ತದು, ಅದಕ್ಕೆ ಇರಲಿ ಅಂತೇಳಿ ಒಂದು ತಗೊಂಡೆ. ಅದು ಬಿಟ್ಟರೆ ಇದು ನಮ್ಮ ಮನೆಯವ್ರದ್ದೊಂದು ಜರ್ಕಿನ್ ತೊಗೊಂಡ್ರು. ಈ ಥರ ಸ್ವೆಟರ್ ಥರ ಇದೆ, ಚೆನ್ನಾಗಿದೆ, ದಪ್ಪಗಿದೆ, ತೊಗೊಂಡ್ರು. ನೈಟ್ ಬರ್ತಾರಲ್ಲ, ಚಳಿ ಆಗುತ್ತಲ್ಲ. ಆಲ್ರೆಡಿ ಒಂದು ಸ್ವೆಟರ್ ಇದೆ, ಸ್ವಲ್ಪ ಹಳೆ ಕಾಯ್ತು ಅಂತೇಳಿ ಇದು ತೊಗೊಂಡ್ರು. ಆಮೇಲೆ ಮಾಮೂಲಿ ಸೋಪ್ಸು, ಆಮೇಲೆ ಸ್ವಲ್ಪ ದಿನಸಿ, ನಾನು ದಿನಸಿ ಮೊನ್ನೆ ಬರೆದಿದ್ದು ಒಂದೆರಡು ಐಟಮ್ ಬಿಟ್ಟಿದ್ದೆ, ಅದೆಲ್ಲ ತೊಗೊಬಂದ್ವಿ. ಅದು ಬಿಟ್ಟರೆ ಆಯಿಲ್ ಮರ್ತಿದ್ದೆ ಬರೆಯೋದು, 5 ಲೀಟರ್ಸ್ದೇ can ತೊಗೊಂಡಿದ್ವಿ. ಆಮೇಲೆ ಇದೊಂದು ವಾಲ್ ಹುಕ್ಕು, 1 2 3 4 ಪೀಸ್ ಇದೆ. 4 ಪೀಸ್ಗೆ 119, ಚೆನ್ನಾಗಿದೆ. ಎಷ್ಟು ಕೆಜಿ ವೇಟು ಅಂದರೆ 2.5 kg maximum load. ಅದಕ್ಕೆ ತಗೊಂಡೆ, ಸ್ವಲ್ಪ ಭಾರ ಇರೋದೇನಾದರೂ ಇಟ್ಟರೆ ಬೀಳಬಾರ್ದಲ್ಲ ಅಂತೇಳಿ ಇದು. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.